ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಂತೆ. ಇವತ್ತು ಶನಿವಾರ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎವ್ರಿ ಸ್ಯಾಟರ್ಡೆ ಹೋಗೋ ಥರ ಗಾಂಧಿ ಬಜಾರ್ಗೆ ಹೊರಟಿದ್ವಿ, ಬಟ್ ಇವತ್ತು ಡೇ ದೇವಸ್ಥಾನಕ್ಕೆ ಹೋಗೋಣ ಅಂತ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಇನ್ನೇನು ಮಂಡೇ ಅಂದರೆ ಈಗ ನಿಮಗೆ ಇವತ್ತು ವ್ಲಾಗ್ ಸಿಗ್ತಿದೆಲ್ಲ, ಇವತ್ತು ರಾಮ ಜನ್ಮಭೂಮಿ ಉದ್ಘಾಟನೆ ಇದೆ ಅಲ್ವಾ? ಸೊ ಚೆನ್ನಾಗಿರುತ್ತೆ ವೈಬೆಲ್ಲ ನೋಡೋಕ್ಕೆ ಅಂತ. ಸೊ ಫಸ್ಟು ನಾವು ಇಲ್ಲಿಗೆ ಬಂದ್ವಿ. ಇನ್ನೂ ನಾವು ಬಂದಾಗ ಬೇಗನೆ ಅಂದರೆ ಆರು ಗಂಟೆ. ಸಾಮಾನ್ಯವಾಗಿ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಶನಿವಾರ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ ಜನ ಇರ್ತಾರೆ. ರಾತ್ರಿ ಹನ್ನೊಂದು ಗಂಟೆ ತನಕ ಇಲ್ಲಿ ಜನ ಬರ್ತಾರೆ. ಸೊ ನನಗೆ ಆರು ಗಂಟೆ ಅಂದರೆ ಸುಮಾರಷ್ಟು ಸಮಯ ಸಿಗುತ್ತೆ, ಆರಾಮಾಗೆ ದೇವಸ್ಥಾನದಲ್ಲಿ ಪ್ರಶಾಂತವಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಹಾಗೆ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ನನಗೆ ಪ್ರತಿ ಸರಿ ಏನು ಮಾಡ್ತಿದ್ವಿ, ಆ ಪ್ರದಕ್ಷಿಣೆ ಹಾಕ್ತೀವಲ್ಲ ದೇವಸ್ಥಾನ ಸುತ್ತ, ಮೂರು ಅಥವಾ ಐದು ಹಾಕ್ತಾಯಿದ್ವಿ. ಇವತ್ತು ಯಾಕೋ ಇಪ್ಪತ್ನಾಲ್ಕು ಹಾಕಬೇಕು ಅಂತ ಅನ್ನಿಸ್ತು. ಸೊ ಇಪ್ಪತ್ನಾಲ್ಕು ಪ್ರದಕ್ಷಿಣೆ ನಾನು ಹಾಕ್ಕೊಂಡೆ. ಮಕ್ಕಳು ಸ್ವಲ್ಪ ಒಂದು ಐದು ಏನೋ ಹಾಕ್ಬಿಟ್ಟು ಕೂತ್ಕೊಂಡ್ರು. ಹಾಕಿ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಕೂತಿದ್ವಿ. ಸೊ ನಾನು ದೇವರಿಗೆಲ್ಲ ನಮಸ್ಕಾರ ಮಾಡುವಾಗೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಆಮೇಲೆ ನಾನು ನಂದೆಲ್ಲ ಮುಗಿದ ಮೇಲೆ ಸ್ವಲ್ಪ ಕೂತು ಆಮೇಲೆ ಬರೋ ಟೈಮಲ್ಲಿ ಜಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಮ್ಮ ಕೋಟೆ ಆಂಜನೇಯ ದೇವಸ್ಥಾನದ ಬಾಲಹನುಮ ಜೊತೆಗೆ ರಾಮಚಂದ್ರ ದೇವರದು ಕಂಪ್ಲೀಟಾಗಿ ಈಗ ನಿಮಗೆ ತೋರಿಸ್ತೀನಿ. ಈಗ ತೋರಿಸ್ತಾ ಇರೋದು ಬಂದ್ಬಿಟ್ಟು ಇದು ಬಾಲಹನುಮನೇ. ಓಕೆ, ಚೆನ್ನಾಗಿರುತ್ತೆ ಇಲ್ಲಿ ವೈಬು, ತುಂಬ ಜನ ಬರ್ತಾರೆ. ಏನೋ ಒಂಥರ ಪೀಸ್ಫುಲ್ಲಾಗಿರುತ್ತೆ. ಅಷ್ಟು ಕ್ರೌಡ್ ಇದ್ರೂ ಮನಸ್ಸಿಗೆ ಒಂಥರ ಶಾಂತಿ ಸಿಗುವಂಥ ಜಾಗ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬರೋಕ್ಕೆ. ಎವ್ರಿ ವೀಕ್ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಪ್ರತಿ ಸ್ಯಾಟರ್ಡೆ ನಮಗೆ ಒಂದೊಂದು ಸರಿ ಬರ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನಮ್ಗೆ ಬರ್ಬೇಕು ಅನಿಸ್ದಾಗೆಲ್ಲ ಇಲ್ಲಿಗೆ ಬರ್ತಾ ಇರ್ತೀವಿ. ಸೊ ಯಾರ್ಯಾರು ಹೋಗ್ತೀರಾ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಶಿವಮೊಗ್ಗದವರು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಇಲ್ಲಿ ಪುಳಿಯೋಗರೆ ತುಂಬ ಫೇಮಸ್ಸು. ಬಟ್ ಸ್ಯಾಟರ್ಡೇ ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಬರಬೇಕು. ತುಂಬಾ ದಿವಸ ಆಗೋಯ್ತು, ನಾನು ಹೋಗೇ ಇಲ್ಲ. ಬಟ್ it's okay, ದೇವರ ದರ್ಶನ ಮಾಡ್ಕೊಂಡು ಬಂದರೆ ಅಷ್ಟೇ ಸಾಕು. ಹಾಗೆ ಇಲ್ಲಿ ಬೃಂದಾವನ ಕೂಡ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಇಲ್ಲಿ. ಇದೊಂಥರ ಖುಷಿ ಆಗುತ್ತೆ. ಆ್ಯಂಡ್ ನವರಾತ್ರಿಲಿ ನಾನು ಇಲ್ಲೆಲ್ಲ ವಿಡಿಯೋ ಮಾಡಿದ್ದೆ. ನಮ್ಮ ಯದುವೀರ್ ಅದನ್ನೇ ಹೇಳ್ತಿದ್ದೆ, ಅಮ್ಮ ನಾವು ಇಲ್ಲೆಲ್ಲ ಬಂದಿದ್ವಿ ಅಲ್ಲ ಅಂತಂದ್ಬಿಟ್ಟು. ಆಮೇಲೆ ಬರ್ತಾ ಇಲ್ಲಿ ಬುಕ್ಸ್ ಇತ್ತು ನೋಡಿದೆ. ಎಲ್ಲೇ ಹೋದರೂ ಬುಕ್ಸ್ ಇದೆ ಅಂತಂದರೆ ಅಲ್ಲಿ ನೋಡಬೇಕಂತ ಅನಿಸುತ್ತೆ. ಸೊ ನೋಡೋಣ ಏನಾದರೂ ಇದೆಯಾ ಚೆನ್ನಾಗಿರೋದು ಅಂತ ಬಂದೆ. ಹಾಗೆ ಅಲ್ಲಿ ಬುಕ್ ಸೇಲ್ ಮಾಡ್ತಿದ್ದರು. ಬುಕ್ಕಿಂದು ಸಬ್ಸ್ಕ್ರಿಪ್ಷನಿಂದ ಯಾವುದೋ ಹೇಳಿದರು. ಸೊ ಅದೊಂದು ಸಬ್ಸ್ಕ್ರಿಪ್ಷನ್ ತೊಗೊಂಡೆ ತ್ರೀ ಇಯರ್ಸಿಗೆ. ಆ್ಯಂಡ್ ಸ್ವಲ್ಪ ಒಂದು ಎರಡು ಬುಕ್ಸ್ನ ತೊಗೊಂಡೆ ಮಕ್ಕಳಿಗೆ ಹೇಳೋಕ್ಕೆ. ಪುಟ್ಟ ಪುಟ್ಟ ಕತೆಗಳದ್ದು ತುಂಬ ಚೆನ್ನಾಗಿದೆ.
ಏನಂದರೆ ನೀತಿ ಕತೆಗಳಿದೆ, ಆಮೇಲೆ ತುಂಬ ನಮ್ಮ ಸಾಧಕರ ಕತೆಗಳು, ಆ ಥರದ್ದೆಲ್ಲ ಪುಟ್ಟ ಪುಟ್ಟದಾಗಿದೆ, ತುಂಬ ಚೆನ್ನಾಗಿತ್ತು. ಸೊ ಅದು ಒಂದು ಎರಡು book, part one part two ಅದು ಎರಡನ್ನೂ ತೊಗೊಂಡ್ವಿ. ಅದೆರಡನ್ನೂ ತೊಗೊಂಡು ಅಲ್ಲಿಂದ ಹೊರಟೆ. ಇಲ್ಲಿ ನೋಡಿ ಎಷ್ಟು, ನಾನು ಬಂದಾಗ ಆರು ಗಂಟೆ ಕತ್ಲಿತ್ತು, ನಾನು ಹೊರಡುವಾಗ ಆಲ್ಮೋಸ್ಟ್ ಸೆವೆನ್ ಆಗಿತ್ತು ಅಂತ ಅನಿಸುತ್ತೆ. ಒನ್ ಅವರ್ ಅಲ್ಲಿ ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೆ. ನಾನು ಆಗಲೇ ಹೇಳ್ದಂಗೆ ರಾತ್ರಿ ಹನ್ನೊಂದು ಗಂಟೆ ತನಕ ಇಲ್ಲಿಗೆ ಜನ ಬರ್ತಾರೆ. ಅದಾದಮೇಲೆ ಸ್ಯಾಟರ್ಡೇ ಅಂದರೆ ಅಲ್ಲಿ ತುಂಬ ಅದು ಇದು ಮಕ್ಕಳದ್ದು ಆಟ ಸಾಮಾನಂತೆ ಈ ಆ ಥರದ್ದೆಲ್ಲ ಏನೇನೋ ಇಟ್ಕೊಂಡಿರ್ತಾರಲ್ಲಿ. ಅಲ್ಲಿ ನನ್ನ ಮಕ್ಕಳು ನನ್ನ ನೋಡ್ತಾಯಿದ್ರು, ಬಟ್ ಯದುವೀರೊಬ್ಬನೇ ಏನೋ ಒಂದು ಆಟ ಸಾಮಾನು ತೊಗೊಂಡೆ, ಏನಂತ ತೋರಿಸ್ತೀನಿ. ಆಮೇಲೆ ಅಲ್ಲಿಂದ ಬರ್ತಾ ಹಾಗೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ವಿ. ನನ್ನ ಹಸ್ಬೆಂಡ್ ಬಿಟ್ಟು ಹೋಗಿದ್ದರು. ಹಾಗೆ ಮಾರಮ್ಮ ದೇವಸ್ಥಾನಕ್ಕೆ ಕೂಡ ಬಂದೆ. ಇಲ್ಲೂ ಅಷ್ಟೇ ಬಂದರೆ ಏನೋ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿರುತ್ತಲ್ಲ, ವಿಶಾಲವಾಗಿ ಏನೋ ಒಂಥರ ಗುಡ್ ವೈಬ್ ಸಿಗುತ್ತಲ್ಲ. ಸೊ ಇಲ್ಲೂ ಬಂದು ನಮಸ್ಕಾರ ಮಾಡಿಕೊಂಡು ಹಾಗೆ ಹೋಗೋಣ ಅಂತಂದ್ಬಿಟ್ಟು. ಸೊ ಮಕ್ಕಳಿಗೂ ಖುಷಿ ಆಗುತ್ತೆ, ಹಾಗೆ ಫ್ರೀಯಾಗಿರುತ್ತೆ. ನನಗೆ ದೇವಸ್ಥಾನಗಳಲ್ಲಿ ತುಂಬ ಕ್ರೌಡ್ ಇದ್ದಾಗಿಂತ ಈ ರೀತಿ ಫ್ರೀಯಾಗಿದ್ದಾಗ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ನೋಡಿ ಆರಾಮಾಗಿ ಕೂತ್ಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡಿ ಸೊ ಇಲ್ಲಿಂದ ಹೊರಟ್ವಿ. ಆ್ಯಂಡ್ ಯದುವೀರು ಇದನ್ನು ತೊಗೊಂಡಿದ್ದಾನೆ. ಹೋದಾಗೆಲ್ಲ ಏನಾದರೂ ಬೇಕು, ಸಣ್ಣ ಮಕ್ಕಳಿದ್ದಾಗ ಅದೇ ಅಲ್ವಾ. ಈಗ ಆಲ್ರೆಡಿ ಲಿಖಿತಿಗೆ ಅದೆಲ್ಲ ಇಂಟ್ರೆಸ್ಟ್ ಕಮ್ಮಿ ಆಗ್ತಾಯಿದೆ, ದೊಡ್ಡವನು ಆಗ್ತಾ ಇದ್ದಾನಲ್ಲ, ಅಂದರೆ ಒಂದು ಟೆನ್ ಲ ಟ್ವೆಲ್ವ್ ಇಯರ್ಸ್ ರನ್ನಿಂಗ್ ಅವನಿಗೆ. ಸಣ್ಣ ಮಕ್ಕಳಿದ್ದಾಗ ಆಸೆ ಪಡ್ತಾರಲ್ವ, ಸೊ ಹಂಗಾಗಿ ನಾನು ಏನಕ್ಕೂ ಅಷ್ಟು ಅದು ಬೇಡ ಇದು ಬೇಡ ಅಂತ ಹೇಳೋಕ್ಕೋಗಲ್ಲ. ದೊಡ್ಡವರಾದ್ಮೇಲೆ ಅವೆಲ್ಲ ಆಟ ಆಡಲ್ಲ, ಈಗ ನಾವೇ ಆಗಲಿ ತಿರುಗಿ ನೋಡ್ತೀವ. ಸೊ ಮಕ್ಕಳಿದ್ದಾಗ ಅವ್ರು ಆಡೋ ವಯಸ್ಸಲ್ಲಿ ಏನು ಕೇಳ್ತಾರೆ ಅದು ಕೊಡಿಸ್ಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ಅಲ್ಲಿಂದ ಗಾಂಧಿ ಬಜಾರ್ಗೆ ಹೋಗಿ ನೈಟ್ ಬಂದ್ವಿ ಮನೆಗೆ. ಈಗ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸಂಡೇ ಮಾರ್ನಿಂಗು. ನಾನು ಬೇಗ ಎದ್ದು ಪೂಜೆ ಮಾಡಬೇಕಂತ ಪ್ರತಿ ಸರಿ ಅಂದ್ಕೊತೀನಿ, ಬಟ್ ಸಂಡೇ ಅಲ್ವಾ, ಅಟ್ಲೀಸ್ಟ್ ಇವತ್ತೊಂದು ದಿವಸ ಸೆವೆನ್ ತನಕ ಮಲ್ಗೋಣ ಅಂತ ಅನಿಸುತ್ತೆ. ಬಟ್ ಎಚ್ಚರ ಆಯಿತು ಬೇಗ ಐದು ಗಂಟೆಗೆ, ಚಳಿ ಬೇರೆ ಅಲ್ಲ, ಯಾರು ಎದ್ದಾಳ್ತಾರಂತ. ಬಟ್ ಏಳು ಗಂಟೆಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡೆ. ಇನ್ನೇನು ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಬೇಗನೆ ಹೇಳ್ತಾರೆ, ಅವ್ರು ನಾನು ಮಲಗಿದ್ರು ಅವ್ರು ಮಾತ್ರ ಬೇಗನೆ ಹೇಳೋದು ಯಾವಾಗಲೂ. ಸೊ ಅವರು ಎದ್ದಿದ್ರು, ಸರಿ ಅವರಿಗೆ ಕಾಫಿ ಮಾಡಿಕೊಟ್ಟು ಆಮೇಲೆ ಹೆಂಗೂ ಬ್ರೇಕ್ಫಾಸ್ಟಿಗೆಲ್ಲ ಮಾಡೋಣ, ಆಮೇಲೆ ಪೂಜೆ ಮಾಡಿದ್ರಾಯ್ತು ಅಂತಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ಪಾವ್ ಭಾಜಿ ಬ್ರೇಕ್ಫಾಸ್ಟಿಗೆ ಇವತ್ತು ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಈಗ ಒಗ್ಗರಣೆಗೆ ನಾನು ಈರುಳ್ಳಿ ಹಾಕಿದ್ದೀನಿ, ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಇದು ಪಾವ್ ಭಾಜಿ ಎಲ್ಲ. ಬಟ್ ಏನೇ ಆದರೂ ಫೈನಲಿ ಮಸಾಲೆ ಎಲ್ಲ ಹಾಕಿದಾಗ ಸೇಮ್ ಟೇಸ್ಟ್ ಬರುತ್ತೆ, ಚೆನ್ನಾಗೇ ಕೂಡ ಇರುತ್ತೆ ಪರ್ಫೆಕ್ಟಾಗಿ ಮಾಡಿದ್ರೆ. ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ ಥರದ್ದೆಲ್ಲ ಏನೂ ಹಾಕಲ್ಲ ನಾನು, ತುಂಬ ಸಿಂಪಲಾಗೇ ಮಾಡ್ತೀನಿ, ಟೇಸ್ಟಿಯಾಗೂ ಇರುತ್ತೆ. ಆ್ಯಂಡ್ ಪಾವ್ ಭಾಜಿ ಅಂದಾಗ ಏನು ವೆಜಿಟೇಬಲ್ಸ್ ಇರುತ್ತೆ ಎಲ್ಲ ಹಾಕ್ಕೋಬೋದು. ನಾನು ಕ್ಯಾರೆಟ್ ಮತ್ತು ಆಲೂಗಡ್ಡೆ ಎರಡೇ ಹಾಕಿದ್ದು, ಬಟಾಣಿ ಇರಲಿಲ್ಲ ಈ ಸರಿ, ಫ್ರೋಝನ್ ಮಾಡಿಲ್ಲ ನಾನು, ಫ್ರೋಝ ಫ್ರೀಸ್ ಮಾಡಿಲ್ಲ ಬಟಾಣಿ, ಅದು ಯಾಕೋ ಆಗೇ ಇಲ್ಲ ಮಾಡೋಕ್ಕೆ. ಆಮೇಲೆ ಅಷ್ಟೇ, ಅದು ಎರಡು ಐಟಮ್ಸ್ ಹಾಕಿದ್ದು. ಕೆಲವೊಮ್ಮೆ ನಾನು ಬೀಟ್ರೂಟ್ ಹಾಕಿ ಮಾಡ್ತೀನಿ, ಒಂದೊಂದು ಸರಿ ಹಲಸಂದೆ ಕಾಳು ಆ ಥರ ಕಾಳುಗಳು ಹಾಕಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಸೊ ಏನಿರುತ್ತೆ ಅದು ಹಾಕ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಆ್ಯಂಡ್ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಇದೆರಡು ಚೆನ್ನಾಗಿ ಬೇಯೋ ತನಕ ಬೇಯಿಸ್ಕೊಂಡು ನಾನು ಫಸ್ಟಿಗೆ ಮಸಾಲೆ ಹಾಕಿ ಎಣ್ಣೆಲಿ ಸೆಂಟ್ರಲ್ಲಿ ಮಸಾಲೆ ಪೌಡರ್ ಹಾಕಿ ಫ್ರೈ ಮಾಡಬೇಕಿತ್ತು. ಬಟ್ ಸ್ವಲ್ಪ ನಾನು ಹೆಂಗೆ ಮಾಡಿದ್ರು ನೋಡೋಣ, ಟ್ರೈ ಮಾಡೋಣ ನಡೆಯುತ್ತಲ್ಲ ಅಂತಂದ್ಬಿಟ್ಟು ಮಾಮೂಲಿ ಬೇಯಿಸ್ಕೊಂಡಿದ್ದ ತರಕಾರಿ ಎಲ್ಲ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಪಾವ್ ಭಾಜಿ ಎಲ್ಲ ನಮ್ಮ ಮನೇಲಿ ನನಗೆ ಲಿಖಿತಕ್ಕೆ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡೇನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ನಮ್ಮ ಯದುವೀರು ಕೂಡ ಇದೆಲ್ಲ ಇಷ್ಟಪಡಲ್ಲ, ಓಕೆನಾ. ನನಗೆ ಯಾಕೆ ಇಷ್ಟ ಅಂತೂ ನನಗಂತೂ ಗೊತ್ತಿಲ್ಲ. ನನಗೆ ಆ್ಯಕ್ಚುಲಿ ನಾರ್ತ್ ಇಂಡಿಯನ್ ಫುಡ್ಸು ಮತ್ತು ಈ ಮ್ಯಾಂಗ್ಳೂರ್ ಸೈಡ್ ಫುಡ್ಡು ತುಂಬ ಇಷ್ಟ ಆಗುತ್ತೆ. ಅದೇನೋ ಯಾವುದೋ ಜನ್ಮದಲ್ಲಿ ಆ ಕಡೆ ಆ ಕಡೆ ಎಲ್ಲರೂ ಹುಟ್ಟಿದ್ನೇನೋ ಗೊತ್ತಿಲ್ಲ, ನಾನೇನು ಅದೆಲ್ಲ ಅಷ್ಟು ಬಿಲೀವ್ ಮಾಡಲ್ಲ. ಬಟ್ ಅದು ಆ ಥರದ ಫುಡ್ಗಳು ನನಗೆ ಯಾಕೋ ತುಂಬ ಇಷ್ಟ ಆಗುತ್ತೆ. ಇನ್ನು ಈ ಆಂಧ್ರ ಮತ್ತು ತಮಿಳ್ನಾಡು ಆ ಕಡೆ ಎಲ್ಲ ಫುಡ್ಗಳೇನು ಅಷ್ಟು ಇಷ್ಟಪಡಲ್ಲ ನಾನು, ಬಟ್ ಈ ಕ ಥರ ಫುಡ್ ತುಂಬ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಟ್ರೈ ಮಾಡ್ತಾ ಇರ್ತೀವಿ. ಯಾವಾಗಲೂ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಯಾಕಂದರೆ ನಾವು ಹುಟ್ದಾಗಿಂದ ತಿಂದಿರೋದು ನಮ್ಮ ಕಡೆ ಫುಡ್ಡೇ ಅಲ್ವಾ, ಸೊ ಅದೇ ತಿನ್ನೋದು. ಬಟ್ ಈ ಥರದನ್ನ ಡಿಫ್ರೆಂಟಾಗಿ ಒಂದ್ಸರಿ ಟ್ರೈ ಮಾಡ್ತಾ ಇರ್ತೀವಿ ಅಷ್ಟೇ. ತುಂಬ ದಿವಸ ಆಗಿತ್ತು ಆಲ್ಮೋಸ್ಟ್ ಪಾವ್ ಭಾಜಿ ಮಾಡಿ, ಅರೌಂಡ್ ಸಿಕ್ಸ್ ಮಂತ್ಸ ಜಾಸ್ತಿನೇ ಆಯಿತು ಅಂತ ಅನ್ಸುತ್ತೆ. ಈ ಮನೆಗೆ ಬಂದಾಗಿದ್ದ ನಾನು ಮಾಡೇ ಇಲ್ಲ, ಸೊ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಪಾವ್ ಭಾಜಿ ಮಸಾಲ ಹಾಕ್ತಾಯಿದ್ದೀನಿ. ಆ್ಯಂಡ್ ಪಾವ್ ಭಾಜಿ ಮಸಾಲಾನ ನಾನು ಅಂಗಡಿದೇ ತಗೊಂಡು ಬಂದಿರೋದು. ಬೆಸ್ಟು ನೀವೇನಾದರೂ ಪಾವ್ ಭಾಜಿ ಮಸಾಲ ಬೈ ಮಾಡಬೇಕಂದ್ರೆ ದೊಡ್ಡ ಪ್ಯಾಕೆಟ್ಗಿಂತ ಈ small small ten rupees packet ಬರುತ್ತಲ್ಲ ಅಂಥದ್ದನ್ನ ಬೈ ಮಾಡಿ ಒಂದು ಪ್ಯಾಕೆಟ್ ಓಪನ್ ಮಾಡಿ ಕಟ್ ಮಾ ಹಾಕ್ಬಿಟ್ಟು ಬಿಡ್ಬೋದು. ಈ ದೊಡ್ಡ ಪ್ಯಾಕೆಟ್ ಹಾಕಿ ತಂದ್ರೆ ಏನು ಗೊತ್ತಾ, ಅಷ್ಟು ಚೆನ್ನಾಗಿ ಅನ್ಸಲ್ಲ. ಒಂದು ಸರಿ ಹಾಕ್ತೀವಿ ಹಾಗೆ ಇಡ್ತೀವಿ, ಮತ್ತೆ ಯಾವಾಗೋ ಮಾಡ್ತೀವಿ ಅಂದರೆ ವೇಸ್ಟ್ ಆಗುತ್ತೆ ಮಸಾಲ, ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಪಾವ್ಗಳಿಗೆ ಸ್ವಲ್ಪ ಬಟರ್ ಹಾಕಿಬಿಟ್ಟು ನಾನು ಬಿಸಿ ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಬಿಸಿ ಬಿಸಿ ಇದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ಲ. ಆ್ಯಂಡ್ ಫೈನಲಿ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಸರ್ವ್ ಮಾಡುವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆಯದು. ಸರ್ವ್ ಮಾಡುವಾಗ ಹಾಕಿದ್ರೆ ಸ್ವಲ್ಪ ಸೈಡಿಗಿಡೋ ಅಭ್ಯಾಸ ಇದೆ ನಮ್ಮ ಲಿಖಿತ್ತಿಗೆ, ಹಾಗಾಗ್ಬಿಟ್ಟು ನಾನು ಇಲ್ಲೇ ಹಾಕಿ ಮಿಕ್ಸ್ ಮಾಡ್ತೀನಿ. ಫೈನಲಿ ಸರ್ವ್ ಮಾಡುವಾಗ ಇದಕ್ಕೆ ಮೇಲಿಂದ ಸಣ್ಣ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಜೊತೆಗೆ ನಿಂಬೆಹಣ್ಣು ಒಂದು ಸಣ್ಣ ಪೀಸ್ ಕೊಡಬೇಕು. ಸೊ ಅದೆಲ್ಲ ಹಾಕ್ಕೊಂಡು ತಿಂದ್ರೇ ಪಾವ್ ಭಾಜಿ ಸಖತ್ ಟೇಸ್ಟಿಯಾಗಿ ಬರೋದು. ಸೊ ನಾವಂತೂ ಈ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ, ನನಗೂ ತಿನ್ಬೇಕು ಅನ್ನಿಸ್ತಾಯಿತ್ತು, ಬಟ್ ಪೂಜೆ ಮಾಡೋಕ್ಕಿತ್ತಲ್ಲ, ಒಂದು ಅರ್ಧ ಗಂಟೆ ಆಗುತ್ತೆ. ಈಗ ಫಸ್ಟು ನಮ್ಮ ಲಿಖಿತ್ತು ನೋಡಿದ ತಕ್ಷಣ ಅವನು ಜಸ್ಟ್ ಎದ್ದು ಹಾಲು ಕುಡ್ದಿದ್ದ, ಬಟ್ ನೋಡಿದ ತಕ್ಷಣ ಓಕೆ ನಾನು ತಿಂತೀನಿ ಪಾವ್ ಭಾಜಿ ಅಂತಂದ್ಬಿಟ್ಟು. ಇಂಥದ್ದೆಲ್ಲ ಆದರೆ ಫಟ್ ಫಟ್ ತಿಂತಾನೆ. ಅದೇ ಬೇರೆ ಐಟಮ್ಸ್ ನಮ್ಮ ನಾರ್ಮಲಾಗಿ ಏನಾದರೂ ರೈಸು ಆ ಥರ ಏನಾರು ಕೊಡ್ತೀನಿ ಅಂದರೆ ಅವನಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಆ್ಯಂಡ್ ಫೈನಲಿ ಈಗ ಪಾವ್ ಭಾಜಿನ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸಂಡೇ ಅಲ್ವಾ, ದೇವರೆಲ್ಲ ತೊಳೆದು ಪೂಜೆ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ನಾನು ಏನು ಬರಿತಾ ಇದ್ದೀನಿ ಅಂದರೆ ರಾಮಕೋಟಿ ಬರಿತಾ ಇದ್ದೀನಿ. ಹೊಸದಾಗೆ ಬರಿತಾ ಇರೋದು, ಹಳೇದಲ್ಲ ಇದು, ತುಂಬ ಹೊಸದಾಗಿ ಅಂದರೆ ತ್ರೀ ಡೇಸ್ ಆಯ್ತು ಅಷ್ಟೇ.
ಬರಿಬೇಕು ಅಂತ ಅನ್ನಿಸ್ತು, ಹಾಗಾಗ್ಬಿಟ್ಟು. ಅದು ಅಲ್ಲದೆ ನಾವು ಏನೂ ಬರೀದೇ ಹೋದರೆ ಬರೆಯೋ ಅಭ್ಯಾಸ ತಪ್ಪೋಗ್ಬಿಡುತ್ತೆ. ಜಸ್ಟ್ ಒಂದು ಪೇಜ್ ಟೂ ಪೇಜಸ್ ಬರಿತೀವಿ ಅಂದರೆ ಕೈ ನೋವಾಗೋಕ್ಕೆ ಶುರುವಾಗುತ್ತೆ. ಯಾಕೋ ನನಗೆ ಈಗೀಗ ಏನು ಅನಿಸ್ತಿದೆ ಅಂದರೆ ಬರೆಯೋ ಅಭ್ಯಾಸ ಕೂಡ ಶುರು ಮಾಡಬೇಕಂದ್ರೆ ಏನಾದರೂ ನಮಗೇನು ಅನಿಸುತ್ತೆ ಅದು. ಸೊ ಇದು ಕೂಡ ಬರೆಯೋದು ನಮಗೆ ಅಭ್ಯಾಸನೂ ಆಗುತ್ತೆ, ಮನಸ್ಸಿಗೂ ಒಂಥರ ಸಮಾಧಾನ ಇರುತ್ತಲ್ಲ. ಸೊ ಇದನ್ನೇ ಬರೆಯೋಣ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಜಾಸ್ತಿ ಬರಿತಾ ಇಲ್ಲ, ಪ್ರತಿ ದಿವಸಕ್ಕೆ ಎರಡು ಅಥವಾ ಮೂರು ಪೇಜಸ್ ಅಷ್ಟೇ, ತುಂಬಾ ಕಡಿಮೆ, ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಮುಗಿದೋಗುತ್ತೆ.
ಸ್ವಲ್ಪ ನಾನು ಸೊಪ್ಪು ಇದು ಮಾಡ್ತೀನಿ, ಹರಡ್ತೀನಿ.
ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೆ ನೆನ್ನೆ ಗಾಂಧಿ ಬಜಾರಿಂದ. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಈ ರೀತಿ ನೀರು ಬತ್ತಲಿಕ್ಕೆ ಅಂದರೆ ತೆ ನೀರು ಹೋಗ್ಲಿಕ್ಕೆ ಇವಾಪ್ರೇಟ್ ಆಗಲಿಕ್ಕೆ ಇಡ್ತಾಯಿದ್ದೀನಿ. ಕಸೂರಿ ಮೆಥಿ ಮಾಡ್ಕೋಣ ಅಂತ ಸ್ವಲ್ಪ ಕಡಿಮೆ ರೇಟಿತ್ತು ಮೆಂತ್ಯ ಸೊಪ್ಪು ತಂದಿದ್ದೆ. ಏನಂತಂದರೆ ಇದು ಆ್ಯಕ್ಚುಲಿ ತಂದಿದ್ದ ತಕ್ಷಣ ತೊಳೆದು ಹಾಕಿ ಅದು ಇವಾಪ್ರೇಟ್ ಆದ ತಕ್ಷಣ ಬಿಸಿಲಿಗೆ ಒಣಗಿಸಿಡಬೇಕಿತ್ತು ಮೆನ್ ಕಸೂರಿ ಮೆಥಿ ಮಾಡಲಿಕ್ಕೆ. ಆದರೆ ನಾನು ನಿನ್ನೆ ರಾತ್ರಿ ತೊಗೊಂಡು ಬಂದಿದ್ದು, ಈಗ ತೊಳೆದು ಒಣ ಅಂದರೆ ತೊಳೆದಿಟ್ಟಿದ್ದೆ ಬೆಳಿಗ್ಗೆನೆ, ಈಗ ಅದನ್ನು ನೀರೆಲ್ಲ ಇವಾಪ್ರೇಟ್ ಆಗ್ಲಿಕ್ಕೆ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಬೇಗ ಹಣ್ಣಾಗಿಬಿಡುತ್ತೆ ಈ ಸೊಪ್ಪು. ಎಲೆಗಳು ಒಂದು ಎಲೆಗಳು ಕೊಳ್ತೋಗಿದ್ರೆ ಮತ್ತೆ ಒಂದೊಂದು ಕೊಳಿತಾ ಬರುತ್ತೆ. ಆ್ಯಂಡ್ ಫೈನಲಿ ನನಗೆ ಸಿಕ್ಕಿದ್ದು ತುಂಬ ಕಡಿಮೆ ಸೊಪ್ಪೆ ಸಿಕ್ತು. ಅಂದರೆ ನಾನು ಕಸೂರಿ ಮೇಥಿ ಮಾಡ್ಬೇಕಾದ್ರೆ ದಂಟೆಲ್ಲ ತೆಗೆದು ಬಿಡ್ತೀನಲ್ಲ, ಹಾಗಾಗಿ. ಸೊ ನಿಮಗೆ ತೋರಿಸ್ತೀನಿ ಈ ವಿಡಿಯೋ ಎಂಡಿಂಗಲ್ಲೇ. ಏನಿಲ್ಲ, ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡ್ರೆ ಸಾಕು. ಅಥವಾ ನನಗೆ ಗೊತ್ತಿರೋ ಪ್ರಕಾರ ಓವನ್ನು ಅಥವಾ ತವಾ ಮೇಲೆ ಹುರಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ ಅದು. ಸೊ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದ್ರೆ ಕಸೂರಿ ಮೇಥಿ ರೆಡಿ ಆಗುತ್ತೆ. ನಿಮಗೆ ತೋರಿಸ್ತೀನಿ ನಾನು, ಮೇ ಬಿ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ಆಯಿತಾ. ಆ್ಯಂಡ್ ಇವಾಗ ಮಧ್ಯಾಹ್ನ ಲಂಚಿಗೆ ಸಿಂಪಲಾಗಿ ಒಂದು ರಸಮನ್ನು ಮಾಡಿದ್ದೆ. ಯಾಕೋ ಏನೂ ಮಾಡಬೇಕನ್ನಿಸ್ಲಿಲ್ಲ, ತುಂಬ ಪ್ಲ್ಯಾನಿಂಗ್ ಇತ್ತು, ಆದರೆ ಏನೂ ಮಾಡೋಕ್ಕೆ ಆಗಲ್ಲ. ತುಂಬ ಹೆವಿ ಕೆಲಸಗಳು ಮಾಡಿಕೊಂಡ್ರೆ ಒಂದು ಎರಡು ನಿಮಿಷನೂ ಪುರ್ಸೊತ್ತಿಲ್ಲದೆ ಮಾಡಬೇಕಾಗತ್ತೆ. ನಾನಿವತ್ತು ಇನ್ನೂ ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಬಟ್ ಆಗಲಿಲ್ಲ ನನಗೆ. ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋಕ್ಕಿತ್ತು ಬಟ್ಟೆಗಳು, ಅಂದರೆ ನನ್ನ ಡ್ರೆಸ್ಗಳೆಲ್ಲ ಹ್ಯಾಂಡ್ ವಾಶಿಗೆ ಹ್ಯಾಂಡ್ ವಾಶ್ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಕೊಳೆ ಆಗಿರಲ್ಲ. ಮಿಷಿನ್ ವಾಶಿಗೆ ಹಾಕಿಬಿಟ್ರೆ ತುಂಬ ಒಂಥರ ಅದರಲ್ಲಿರೋ ವರ್ಕೆಲ್ಲ ಹಾಳಾಗುತ್ತೆ. ಹಾಗಾಗ್ಬಿಟ್ಟು ಸ್ವಲ್ಪ ಬಟ್ಟೆಗಳನ್ನ ಇಟ್ಟಿದ್ದೆ, ಅದೆಲ್ಲ ಹ್ಯಾಂಡ್ ವಾಶ್ ಎಲ್ಲ ಮಾಡಿದ್ನ, ಹೆವಿ ಆಯಿತು ಅಂತಂದ್ಬಿಟ್ಟು ಸಿಂಪಲಾಗೇ ಮಾಡಿದೆ. ಸರಿ, ಏನು ಏನೂ ಇಲ್ಲ ಅಂತಂದರೆ ಹಿಂಗೆ ಒಂದು ಫ್ರೂಟ್ ಸಲಾಡ್ ಮಾಡೋಣ ಅಂತ. ಸೊ ಕಸ್ಟರ್ಡ್ ಮಾಡಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಹೇಗೂ ಫ್ರೂಟ್ಸ್ ಎಲ್ಲ ತಂದರು ನನ್ನ ಹಸ್ಬೆಂಡ್ ಬರ್ತಾ, ಅದಕ್ಕೆ ಬೇಗ ಬೇಗ ಒಂದು ಆ್ಯಪಲ್ ಕಟ್ ಮಾಡಿ ಹಾಕಿ, ಬನಾನ, ಆಮೇಲೆ ಸ್ವಲ್ಪ ಗ್ರೇಪ್ಸ್ ಹಾಕ್ಬಿಟ್ಟು ಇಲ್ಲಿ ಮಾಡಿಟ್ಟಿದ್ದ ಕಸ್ಟರ್ಡ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕಸ್ಟರ್ಡ್ ಎಲ್ಲ ಮಾಡಿಟ್ಕೊಂಡ್ರೆ ನಾವು ಬೇಕಾದಾಗ ಬೇಕಾದ ಥರ ಮಾಡ್ಕೊಂಡು ತಿನ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಮೇಲಿಂದ ಟೂಟಿ ಫ್ರೂಟಿ ಹಾಕಿದ್ದೀನಿ. ಈ ಚಿಯಾ ಸೀಡ್ಸ್ ಎಲ್ಲ ನೆನೆಸ್ಕೊಂಡು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ಇಷ್ಟೇ ಇವತ್ತಿಗೆ ಊಟಕ್ಕೆ ಫ್ರೂಟ್ ಸಲಾಡ್ ಮಾಡೋಣ ಅಂತಂದ್ಬಿಟ್ಟು ಇಷ್ಟಕ್ಕೆ ನಾನು ಫಿನಿಷ್ ಮಾಡಿದೆ. ಸೊ ಒಳ್ಳೆ ಊಟ, ಸಿಂಪಲಾಗಾದ್ರೂ ಅಷ್ಟೇ. ಬಟ್ ರಸಮ್ ಚೆನ್ನಾಗಿತ್ತು, ನಾನು ತಿಂದೇ ಇಲ್ಲ ರಸಮನ್ನು.
ಏನು ಪಾವ್ ಭಾಜಿನೇ ಇನ್ನೊಂದು ಎಕ್ಸ್ಟ್ರಾ ಉಳೀತು ಅಂತಂದ್ಬಿಟ್ಟು ಅದನ್ನೇ ತಿಂದೆ, ಸಾಕಾಯಿತು. ಆ್ಯಂಡ್ ಫ್ರೂಟ್ ಸಲಾಡ್ ಎಮಿ ಯಮಿಯಾಗಿತ್ತು. ಫ್ರೂಟ್ ಸಲಾಡೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಗಾಂಧಿ ಬಜಾರ್ಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ಇವತ್ತು ರಾಮ ಜನ್ಮಭೂಮಿ ಉದ್ಘಾಟನೆ ಪ್ರಯುಕ್ತ ಇಲ್ಲಿ ಸಖತ್ತು ವೈಬ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಂದು ಕಡೆಯೂ ಈ ಥರ. ಆ್ಯಂಡ್ ಬಸವಣ್ಣ ದೇವಸ್ಥಾನದ ಹತ್ರ ದೊಡ್ಡ ರಾಮನ ಕಟೌಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನಿಲ್ಲಿಸಿದ್ದಾರೆ ಅಂತ. ಸೊ ಇದೆಲ್ಲ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೋಗಿ, ಹಂಗೆ ಸಂಡೇ ಬೇರೆ ಅಲ್ಲ, ಮಕ್ಕಳು ಅಲ್ಲಿ ಆಟ ಆಡ್ತಾರೆ ಅವ್ರ ಕಸಿನ್ಸ್ ಜೊತೆ ಅಂತಂದು ಕರ್ಕೊಂಡು ಹೋಗಿದ್ವಿ. ನಮ್ಮ ಯದುವೀರಿಗೆ ಇಲ್ಲಿ ಎಷ್ಟು ಆಟ ಆಡಿದ್ರು ಅವ್ರ ಕಸಿನ್ಸ್ ಜೊತೆ ಆಟ ಆಡಿದಾಗ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಸೊ ಹಂಗಾಗ್ಬಿಟ್ಟು ಇವತ್ತು ಕೂಡ ಕರ್ಕೊಂಡು ಹೋಗಿದ್ದೆ, ಫ್ರೀ ಇದ್ದೀವಿ ಅಂತ ಅಂದ್ಬಿಟ್ಟು. ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ವಿಡಿಯೋ ಯಾರಿಗೆಲ್ಲ ಇಷ್ಟಿತ್ತು please do like, share and subscribe. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ನ ವಿಸಿಟ್ ಮಾಡಿದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for.